ಹಿಂಗೆ ಸರ್ರಿ, ಹಿಂಗೆ ಹಿಂಗೆ ಸರ್ರಿ.
ನೀವ ತಳಗೆ ಕೊಟ್ಟ ತಳಗ್ ಬರ್ದು ಹಾಕಿ ಬೆಂಬಲ ಕೊಟ್ಟಾದ್ರು ಮಾತಾಡ್ತೀವಿ, ಒಂದು ತಳಗ್ ಬರ್ದು ಬಿಡ್ರಿ ನೀವು.
ಒಂದು ರೈಲ್ವೆ ಹೋರಾಟ ಕ್ರಿಯಾ ಸಮಿತಿ ಅಂತ
ಈ ಕಾಜಿ ಅವ್ರ ನೇತೃತ್ವದಲ್ಲಿ ಏನು ಹೋರಾಟ ನಡೀತಾ ಇದೆ ಲೋಕಾಪುರದಿಂದ ಧಾರವಾಡ ವಾಯ ಸವದತ್ತಿ. ಈಗಾಗಲೇ ಹೇಳಿದಾಗ 16ರಲ್ಲಿ ಒಂದು ವರದಿ ಆಗಿದೆ, 19ರಲ್ಲಿ ಕೂಡ ಅಂತಿಮ ಸರ್ವೆ ಮಾಡಿದ್ದಾರೆ. ಆದರೆ ರೈಲ್ವೆ ಇದು ಜಾಯಿಂಟ್ ಆಗಿದೆ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ 50-50 ಮಾಡಲ್ನಲ್ಲಿ ಇದೆ. ನಾವು ಭಾಳ ಸರ್ವೆಗಳು ಇರ್ಬೋದು, ಆದರೆ ನಮ್ಮ ರಾಜ್ಯ ಸರ್ಕಾರ ಅದಕ್ಕೆ ಪ್ರಿಯಾರಿಟಿ ಕೊಡಬೇಕು. ಯಾವ್ದು ಫಸ್ಟ್ ಹೋಗ್ಬೇಕು, ಫಸ್ಟ್ ಲೋಕಾಪುರ, ಇನ್ನೊಂದು ಇನ್ನೊಂದು ಅಂತ. ಸೊ ನಾವು ಕೂಡ ಸ್ಥಳೀಯ ಶಾಸಕರು ಮಾತಾಡ್ತೀವಿ, ಮಟ್ಟಣ್ಣವರು, ಅವರು. ಆದಷ್ಟು ಇದನ್ನು ಪ್ರಿಯಾರಿಟಿ ಮ್ಯಾಗ ನಮಗೆ ಕೊಡಲಿಕ್ಕೆ ರಾಜ್ಯ ಸರ್ಕಾರದಿಂದ ಪತ್ರ ಬರೆಸಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ.
ಇದರ ಭಾಗವಾಗಿ ತಾವು ಯಾವ ಒಂದು ಜವಾಬ್ದಾರಿ ತಗೊಂಡು ಮುಂದಕ್ಕೆ?
ಅದೇ ಹೇಳ, ಪತ್ರ ತಗೊಂಡು ಬರ್ಸ್ತಿದ್ರೆ ಅದೇ ಜವಾಬ್ದಾರಿ. ಈಗ ಪತ್ರ ಬರ್ಸೋದೇ ಜವಾಬ್ದಾರಿ. ಆ ಪತ್ರದಲ್ಲಿ ಎಲ್ಲ ಬರ್ತೈತಿ. 50% ಲ್ಯಾಂಡಿಗೆ, ಲ್ಯಾಂಡ್ 100% ನಾವು ಕೊಡಿಸ್ತೀವಿ. ಅದ ಶೇರಿಂಗ್ ಕೂಡ 50% ಇದೆ. ಆ ರೈಲ್ವೆ ಕಾಸ್ಟ್ನಲ್ಲಿ 50%, ಲ್ಯಾಂಡ್ 100% ನಾವೇ ಕೊಡಬೇಕು. ಅದು ಪತ್ರ ನಾವು ಮಾಡ್ತೇವೆ ಕೊಟ್ಟರೆ ಅವ್ರ ಬಹುಶಃ ಆಗ್ಬೋದು. ನಾವೆಲ್ಲ ಶಾಸಕರು ಪ್ರಯತ್ನ ಮಾಡ್ತೀವಿ.
ಈಗ ಮೊನ್ನೆ 12ನೇ ತಾರೀಕಿಗೆ ಸೋಮಣ್ಣ ಅವರು ಬಂದಿದ್ದರು ಬೆಳಗಾವಿಗೆ. ಈ ಕ್ರಿಯಾ ಸಮಿತಿ ಅವರು ಹೋಗಿ ಮನವಿಯನ್ನು ಮಾಡಿದ್ದಾರೆ. ಅವ್ರು ಏನಂತಂದಿದ್ದಾರೆ, ನಿಮ್ಮ ಕರ್ನಾಟಕ ಸರ್ಕಾರದಿಂದ ನೀವು ಭೂಮಿ ಕೊಡಿಸ್ರಿ, ನಾವು ಹಳಿ ಹಾಕಿಸ್ತೀವಿ.
ಅದೇ ಹೇಳಿಲ್ಲ ನಾನು, ಭೂಮಿ 100% ನಾವು ಕೊಡಿಸ್ಬೇಕು, ಅಭಿವೃದ್ಧಿ ಕೆಲಸದಲ್ಲಿ 50% ನಾವು ಕೊಡಬೇಕು. ಸೊ ಮುಂಚೆ 100% ಅವರೇ ಮಾಡ್ತಿದ್ರು, ಈಗಿಲ್ಲ, 50% ಬರ್ಡನ್ ಹಾಕ್ತಿದ್ದಾರೆ ಅವರು. ಹೀಗಾಗಿ ನೋಡೋಣ, ಅದನ್ನ ನಮ್ಮ ಆರ್ಥಿಕ ಅನುಗುಣವಾಗಿ ನಾವು ಫಸ್ಟ್ ಪ್ರಿಯಾರಿಟಿ ತಗೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀವಿ. ಓಕೆ.
Thank you sir.
ಸರ್ವೆ ಮಾಡ್ತಾರೆ, ಅದು ದುಡ್ಡು ಕೊಟ್ಟರೆ ಕೊಡಲಿಲ್ಲ.
ಸರ್ವೆ ಆಗಿ ನೈಋತ್ಯ ರೈಲ್ವೆ ಆಫೀಸಿಂದ ದಿಲ್ಲಿ ರೈಲ್ವೆ ಬೋರ್ಡಿಗೆ ಪ್ರಪೋಸಲ್ ಸಲುವಾಗಿ ಹೋಗಿತ್ತು ಸರ್. ಪ್ರಪೋಸ್ ಹೋಗಿ 2019 ಆಗೈತೆ ಸರ್. ಆದ್ರೆ ನಮ್ಮ ಈ ಭಾಗದೊಳಗೆ ಇದಕ್ಕೆ ಫಾಲೋ ಅಪ್ ಯಾರೂ ಮಾಡಿಲ್ಲ ಸರ್. ಬೆಳಗಾವಿ ಡಿಸ್ಟ್ರಿಕ್ಟ್ ಫಾಲೋ ಅಪ್ ಮಾಡಲಾರ್ದಕ್ಕೆ ಅದು ಪೆಂಡಿಂಗ್ ಉಳಿದೈತೆ.
ನೀವ ಬರ್ಬೇಕು
ಹಿಂಗೆ ಸರ್ರಿ, ಹಿಂಗೆ ಹಿಂಗೆ ಸರ್ರಿ.
ನೀವ ತಳಗೆ ಕೊಟ್ಟ ತಳಗ್ ಬರ್ದು ಹಾಕಿ ಬೆಂಬಲ ಕೊಟ್ಟಾದ್ರು ಮಾತಾಡ್ತೀವಿ, ಒಂದು ತಳಗ್ ಬರ್ದು ಬಿಡ್ರಿ ನೀವು.
ಲೋಕಾಪುರ್ ಧಾರವಾಡ ಹೊಸ ರೈಲು ಮಾರ್ಗದ ಬೇಡಿಕೆಯ ಒಂದು ವೇಗ ಹೆಚ್ಚಾಗಿದೆ. ಈಗಾಗಲೇ ಮಾನ್ಯ ರೈಲ್ವೆ ಸಚಿವರು ಸೋಮಣ್ಣ ಅವರಿಗೆ ಭೇಟಿಯಾಗಿ ಈ ಬಗ್ಗೆ ಚರ್ಚೆ ಮಾಡಿದರೆ ಅವರು ಕೂಡ ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಿದ್ದಾರೆ. ಅದರಂತೆ ಮೊನ್ನೆ ಬಾಗಲಕೋಟೆ ನಗರಕ್ಕೆ ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳು ಆಗಮಿಸಿದಾಗ ಈ ಮಾರ್ಗಕ್ಕೆ ಅಗತ್ಯ ಭೂಮಿಯನ್ನು ರಾಜ್ಯ ಸರ್ಕಾರದಿಂದ ನೀಡಬೇಕು ಎಂದು ನಾವು ಮನವಿ ಮಾಡಿಕೊಂಡಾಗ ಅವರು ಕೂಡ ಸಕಾರಾತ್ಮಕವಾಗಿ ಒಂದು ಒಳ್ಳೆಯ ಅಭಿಪ್ರಾಯವನ್ನು ಹೇಳ್ಯಾರ. ಭೂಮಿ ಕೊಡ್ತೀವಿ ನಾವು ರಾಜ್ಯ ಸರ್ಕಾರದಿಂದ, ಅದು ಕ್ಯಾಬಿನೆಟ್ನಲ್ಲಿ ನಾವು ತೀರ್ಮಾನ ತಗೋಬೇಕು ಅಂತ ಹೇಳಿದ್ದಾರೆ. ಅದರಂತೆ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಅವರನ್ನು ಇಂದು ನಾವು ಭೇಟಿಯಾಗಿವು. ಅವರು ಕೂಡ ಇದು ಯಲ್ಲಮ್ಮ ದೇವಸ್ಥಾನ ಮತ್ತು ರಾಮದುರ್ಗ, ಸವದತ್ತಿ, ಧಾರವಾಡ, ಲೋಕಾಪುರ ಮಾರ್ಗದೊಳಗೆ ಅತಿ ಹೆಚ್ಚಿನ ಜನದಟ್ಟಣೆ ಮತ್ತು ಸಾರ್ವಜನಿಕರಿಗೆ ಭಾರಿ ಅನುಕೂಲಕರ ಈ ಯೋಜನೆ. ನಮಗೂ ಭಾಳ ಸಂತೋಷ ಆಗೈತಿ. ಈ ಯೋಜನೆಕ್ಕಾಗಿ ರಾಮದುರ್ಗ ನಗರದ ಮಹಾಜನತೆ ದೊಡ್ಡ ಪ್ರಮಾಣದಾಗ ಹೋರಾಟ ಮಾಡಾಕತ್ತಾರ. ಅದರಂತೆ ಬಾಗಲಕೋಟೆ ಜಿಲ್ಲೆಯ ಜನ ಕೂಡ ಈ ಹೋರಾಟದೊಳಗೆ ಸಕ್ರಿಯವಾಗಿ ಪಾಲ್ಗೊಂಡಾರ. ಅದಕ್ಕೆ ನಾನು ಮಾತ್ರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದರ ಬಗ್ಗೆ, ಅಂದರೆ ಈ ಯೋಜನೆಯ ಬಗ್ಗೆ, ಯೋಜನೆಗೆ ಅಗತ್ಯ ಇರುವಂಥ ಭೂಮಿಯ ಕೊಡುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ತರಫೆಯಿಂದ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆಸುವ ಪ್ರಯತ್ನ ಮಾಡ್ತೀನಿ ಅಂತ ಸ್ಪಷ್ಟ ಭರವಸೆಯನ್ನು ಮಾನ್ಯ ಸತೀಶ್ ಜಾರಕಿಹೊಳಿ ಕೊಟ್ಟಿದ್ದು ನೋಡಿದರೆ, ಈ ಯೋಜನೆ ಮುಂಬರುವ ಕೇಂದ್ರ ಮುಂಗಡ ಪತ್ರದಲ್ಲಿ ಅನುಷ್ಠಾನಕ್ಕೆ ಬರುವುದರಲ್ಲಿ ಎರಡು ಮಾತಿಲ್ಲ. ಜನ ಜಾಗೃತರಾಗಬೇಕು, ಮತ್ತಷ್ಟು ಹೋರಾಟ ಬಲಗೊಳಿಸಬೇಕು. ನಮ್ಮ ಭಾಗದಲ್ಲಿ, ನಮ್ಮ ಕ್ಷೇತ್ರದಲ್ಲಿ ಇದ್ದಂಥ ಶಾಸಕರುಗಳಿಗೆ, ಸಂಸದರುಗಳಿಗೆ ಮತ್ತು ಸಚಿವರುಗಳಿಗೆ ಮನವರಿಕೆ ಆಗುವಂಗೆ ಜನ ಹೋರಾಟ ಮಾಡಬೇಕಂತೇಳಿ ನಾ ಕರ್ನಾಟಕ ರಾಜ್ಯ ರೈಲ್ವೆ ಹೋರಾಟ ಸಮಿತಿ ಮತ್ತು ರಾಮದುರ್ಗ ರೈಲ್ವೆ ಕ್ರಿಯಾ ಹೋರಾಟ ಸಮಿತಿಯ ಪರವಾಗಿ ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೋತೇನೆ. ನಾ ಕುತುಬುದ್ದೀನ್ ಕಾಜಿ, ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿಯ ರಾಜ್ಯ ಅಧ್ಯಕ್ಷ.
ಸರ್, 2016ರಲ್ಲಿ ಸರ್ವೆ ಆಗಿದೆ, 19ರಲ್ಲಿ ಕ್ರಿಯಾ ಯೋಜನೆಯೂ ಆಗಿದೆ. ಪೆಂಡಿಂಗ್ ಯಾಕಾಯಿತು ಗೊತ್ತಾಗಲಿಲ್ಲ. ಅದಕ್ಕಾಗಿ ಒಂದು ರೈಲ್ವೆ ಹೋರಾಟ ಕ್ರಿಯಾ ಸಮಿತಿ ಅಂತೇಳಿ
ಕಾಜಿ ಅವ್ರ ನೇತೃತ್ವದಲ್ಲಿ ಏನು ಹೋರಾಟ ನಡೀತಾ ಇದೆ ಲೋಕಾಪುರದಿಂದ ಧಾರವಾಡ ವಾಯ ಸವದತ್ತಿ. ಈಗಾಗಲೇ ನೀವು ಹೇಳಿದಂಗೆ 16ರಲ್ಲಿ ಒಂದು ವರದಿ ಆಗಿದೆ, 19ರಲ್ಲಿ ಕೂಡ ಅಂತಿಮ ಸರ್ವೆ ಮಾಡಿದ್ದಾರೆ. ಆದರೆ ರೈಲ್ವೆ ಇದು ಜಾಯಿಂಟ್ ಆಗಿದೆ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ 50-50 ಮಾಡಲ್ನಲ್ಲಿ ಇದೆ ಅದು. ಇಂಥ ಭಾಳಷ್ಟು ಸರ್ವೆಗಳು ಇರ್ಬೋದು, ಆದರೆ ನಮ್ಮ ರಾಜ್ಯ ಸರ್ಕಾರ ಅದಕ್ಕೆ ಪ್ರಿಯಾರಿಟಿ ಕೊಡ್ಬೇಕು. ಯಾವ್ದು ಫಸ್ಟ್ ತೊಗೋಬೇಕು, ಫಸ್ಟ್ ಲೋಕಾಪುರ, ಇನ್ನೊಂದು ಇನ್ನೊಂದು ಅಂತ. ಸೊ ನಾವು ಕೂಡ ಸ್ಥಳೀಯ ಶಾಸಕರು ಜೊತೆ ಮಾತಾಡ್ತೀವಿ, ಪಟ್ಟಣವರು, ವೈದ್ಯವರು. ಸೊ ಆದಷ್ಟು ಇದನ್ನು ಪ್ರಿಯಾರಿಟಿ ಮ್ಯಾಗ ನಮ್ಮದೇ ತೊಗೊಳ್ಳಿಕ್ಕೆ ರಾಜ್ಯ ಸರ್ಕಾರದಿಂದ ಪತ್ರ ಬರೆಸಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ.
ಇದರ ಭಾಗವಾಗಿ ತಾವು ಯಾವ ಒಂದು ಜವಾಬ್ದಾರಿ ತಗೊಂಡು ಇದಕ್ಕೆ ಇದನ್ನು
ಅದಾಗೆಲ್ಲ ಪತ್ರ ತಗೊಂಡು ಬರ್ಸ್ತಿದ್ರೆ ಅದೇ ಜವಾಬ್ದಾರಿ. ಈಗ ಪತ್ರ ಬರ್ಸೋದೇ ಜವಾಬ್ದಾರಿ.
ಓಕೆ.
ಆ ಪತ್ರದಲ್ಲಿ ಎಲ್ಲ ಬರ್ತೈತಿ, 50% ಲ್ಯಾಂಡ್ ಇದೆ, ಲ್ಯಾಂಡ್ 100% ನಾವು ಕೊಡಿಸ್ಬೇಕು.
ಹ್ಞೂ.
ಮತ್ತು ಸೇರಿ ಕೂಡ 50% ಇದೆ. ರೈಲ್ವೆ ಕಾಸ್ಟ್ನಲ್ಲಿ 50%, ಲ್ಯಾಂಡ್ 100% ನಾವೇ ಕೊಡಬೇಕು.
ಹ್ಞೂ ಹ್ಞೂ
ಅದು ಪತ್ರ ನಾವು ಮಾಡ್ತೇವೆ ಅಂತ ಕೊಟ್ಟರೆ ಅವ್ರು ಬಹುಶಃ ಆಗ್ಬೋದು.
ಹ್ಞೂ.
ನಾವೆಲ್ಲ ಶಾಸಕರು ಕೂಡ ಪ್ರಯತ್ನ ಮಾಡ್ತೀವಿ.
ಈಗ ಮೊನ್ನೆ 12ನೇ ತಾರೀಕಿಗೆ ಸೋಮಣ್ಣ ಅವರು ಬಂದಿದ್ದರು ಬೆಳಗಾವಿಗೆ. ಈ ಕ್ರಿಯಾ ಸಮಿತಿ ಅವರು ಹೋಗಿ ಮನವಿ ಅದು ಮಾಡಿದ್ದಾರೆ. ಅವ್ರು ಏನಂತಂದಿದ್ದಾರೆ, ನಿಮ್ಮ ಕರ್ನಾಟಕ ಸರ್ಕಾರದಿಂದ ನೀವು ಭೂಮಿ ಕೊಡಿಸ್ರಿ, ನಾವು ಹಳಿ ಹಾಕಿಸ್ತೀವಿ ಅಂತ.
ಅದೇ ಹೇಳಿದೆ ನಾನು, ಭೂಮಿ 100% ನಾವು ಕೊಡಿಸ್ಬೇಕು,
ಹ್ಞೂ ಸರ್.
ಅಭಿವೃದ್ಧಿ ಕೆಲಸದಲ್ಲಿ 50% ನಾವು ಕೊಡಬೇಕು. ಸೊ ಮುಂಚೆ 100% ಅವರೇ ಮಾಡ್ತಿದ್ರು, ಈಗಿಲ್ಲ, ನಮ್ಮ 50% ಬರ್ಡನ್ ಹಾಕ್ತಿದ್ದಾರೆ ಅವರು.
ಹ್ಞೂ ಹ್ಞೂ ಸರ್.
ಹೀಗಾಗಿ ನೋಡೋಣ, ಅದನ್ನು ನಮ್ಮ ಆರ್ಥಿಕ ಅನುಗುಣವಾಗಿ ನಾವು ಫಸ್ಟ್ ಪ್ರಯಾರಿಟಿ ತೊಗೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀವಿ. ಓಕೆ.